Agni, forever on fire.
ಮಹದಾಯಿ ಯೋಜನೆಗೆ 2 ಲಕ್ಷ ಮರಗಳನ್ನು ಕತ್ತರಿಸಬೇಕಾಗುತ್ತೆ, ಹೀಗಾಗಿ ಅನುಮತಿ ಸಿಗುವುದು ಕಷ್ಟ ಅಂತ ಹೇಳಿ ಕೇಂದ್ರ ಸಚಿವ prahlad joshi ಹೇಳಿದ್ದಾರೆ. ಮಹದಾಯಿ ಯೋಜನೆಗೆ 2 ಲಕ್ಷ ಮರಗಳನ್ನು ಕಡಿಬೇಕಾಗತ್ತೆ, ಹೀಗಾಗಿ ಸುಲಭವಾಗಿ ಯೋಜನೆಗೆ ಅನುಮತಿ ಸಿಗೋದಿಲ್ಲ ಅನ್ನೋದು Prahlad Joshi ಯ ಮಾತು. ಮಹದಾಯಿ ವಿಚಾರದಲ್ಲಿ ತಪ್ಪು ದಾರಿಗೆಳೆಯುವ ಕೆಲಸ ನಡೀತಾ ಇದೆ. ಗೋವಾಕ್ಕೆ ಬೇಕಾದಂಥ ವಿದ್ಯುತ್ ಯೋಜನೆಗೆ ಅನುಮತಿ ಕೊಡಲಾಗಿದೆ. ಗೋವಾ ರಾಜ್ಯಕ್ಕೆ ಮಾತ್ರ ವಿದ್ಯುತ್ ಅಂತ ಅಲ್ಲ, ರೈತರಿಗೆ, ಸಾಮಾನ್ಯ ಜನರಿಗೆ 24 ಗಂಟೆಗಳ ಕಾಲ ವಿದ್ಯುತ್ ಕೊಡುವಂಥ ಯೋಜನೆ ಅದು. ರಾಜ್ಯದ ಹಿತದೃಷ್ಟಿಯಿಂದ ಮಹದಾಯಿಗೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ joshi ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಲಕ್ಷ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಸೊ ಇದಿಷ್ಟು ಈಸಿ ಸಿಗೋದಿಲ್ಲ. ಇದು ನಾವು ಕಾನ್ಫಿಡೆನ್ಷಿಯಲ್ ಆಗಿ ಮತ್ತು ನಮ್ಮ ರಾಜ್ಯಕ್ಕೆ ಹಿತ ಆಗುವಂಗೆ ಏನು ಬೇಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಗೋವಾದ ಸಂಬಂಧವಾಗಿ ಈ ಯೋಜನೆ ಅಲ್ಲ. ಇಲ್ಲಿಯೂ ಸಹಿತ ಗಿಡಗಳನ್ನು ಏನು ಕಡಿಯೋದಿದೆ ಅದಕ್ಕೆ ಎಲ್ಲ ಡ್ಯೂ ಪ್ರೋಸೆಸ್ಸನ್ನು ಫಾಲೋ ಮಾಡಬೇಕು. ಅದು ಇವತ್ತು ಕೊಟ್ಟ ಕೂಡಲೇ ನಾಳೆ ಶುರು ಆಗ್ತದಂತ ಯಾರೂ ಹೇಳಿಲ್ಲ. ಹೀಗಾಗಿ ಇದು ಮತ್ತು ಅಲ್ಲೇ ಟೈಗರ್ ಕಾರಿಡಾರ್ ಇಲ್ಲ. ಮತ್ತು ಒಂದು ಕಡೆ ಎಲ್ಲೋ ತಪ್ಪು ದಾರಿಗಿಳಿಯುವಂಥ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ. ಗೋವಾಕ್ಕೆ ಬೇಕಾಗುವಂಥ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಮಾಡಿಕೊಟ್ಟಿಲ್ಲ ಅಂತ ಅದು ಸರಿಯಲ್ಲ. ಗೋವಾದ ವಿದ್ಯುತ್ತು ಅಂತ ಅಲ್ಲ, ಅದು ದಾಬೋಲ್ದಿಂದ ಎನ್ ರೂಟ್ ಎಲ್ಲೆಲ್ಲಿ ಬರ್ತೈತಿ, ಎಲ್ಲ ರಾಜ್ಯಗಳ ಎಲ್ಲ ಹಳ್ಳಿಗಳ ಎಲ್ಲ ಜಿಲ್ಲೆಗಳಿಗೂ ಈ ಯೋಜನೆ ಅತ್ಯಂತ ಅಭೂತಪೂರ್ವವಾದಂಥ ಯೋಜನೆ ಇದು. ನಮ್ಮ ಸರ್ಕಾರ ಇದನ್ನು ರೈತರಿಗೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ 24 ತಾಸು ವಿದ್ಯುತ್ ಲಭ್ಯವಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಮಾಡಿದಂಥ ಯೋಜನೆ ಇದು. ಹಾಗಾಗಿ ಈಗೂ ನಾವು ರಾಜ್ಯ ಸರ್ಕಾರಕ್ಕೆ ಹೇಳಿದ್ದೀವಿ, ಇದನ್ನು ನೀವು ರೀಕನ್ಸಿಡರ್ ಮಾಡಂತ. ರಾಜ್ಯದ ಸಂಬಂಧಿಸಿದ ಅಥಾರಿಟಿಯವರು ಅದನ್ನು ರೀಕನ್ಸಿಡರ್ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. 2 ಲಕ್ಷ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಸೊ ಇದಿಷ್ಟು ಈಸಿ ಸಿಗೋದಿಲ್ಲ. ಇದು ನಾವು ಕಾನ್ಫಿಡೆನ್ಷಿಯಲ್ ಆಗಿ ಮತ್ತು ನಮ್ಮ ರಾಜ್ಯಕ್ಕೆ ಹಿತ ಆಗುವಂಗೆ ಏನು ಬೇಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಗೋವಾದ ಸಂಬಂಧವಾಗಿ ಈ ಯೋಜನೆ ಅಲ್ಲ. ಇಲ್ಲಿಯೂ ಸಹಿತ ಗಿಡಗಳನ್ನು ಏನು ಕಡಿಯೋದಿದೆ ಅದಕ್ಕೆ ಎಲ್ಲ ಡ್ಯೂ ಪ್ರೋಸೆಸ್ಸನ್ನು ಫಾಲೋ ಮಾಡಬೇಕು. ಅದು ಇವತ್ತು ಕೊಟ್ಟ ಕೂಡಲೇ ನಾಳೆ ಶುರು ಆಗ್ತದಂತ ಯಾರೂ ಹೇಳಿಲ್ಲ. ಹೀಗಾಗಿ ಇದು ಮತ್ತು ಅಲ್ಲೇ ಟೈಗರ್ ಕಾರಿಡಾರ್ ಇಲ್ಲ. ಮತ್ತು ಒಂದು ಕಡೆ ಎಲ್ಲೋ ತಪ್ಪು ದಾರಿಗಿಳಿಯುವಂಥ ಒಂದಿಷ್ಟು ಪ್ರಯತ್ನ.